ಚಿನ್ನದ ಬೆಲೆ ಏನಾದರೂ ಕಮ್ಮಿ ಆಗುತ್ತಾ ಈ ವಾರದಲ್ಲಿ? ಸೊ ಸತತವಾಗಿ ಚಿನ್ನದ ಬೆಲೆ ಇಳಿಕೆ ಆಗಿತ್ತು. ಮೊನ್ನೆ ನೋಡಿದ್ರೆ ಏನೂ ಚೇಂಜಸ್ ಆಗಿರಲಿಲ್ಲ. ಬಟ್ ಇವತ್ತು ಏನಾದರೂ ನಮಗೆ ಚಿನ್ನದ ಬೆಲೆ ಕಮ್ಮಿ ಆಗಿದೆಯಾ, ಜಾಸ್ತಿ ಆಗಿದೆಯಾ ಅಂತ ಹೇಳಿ ತಿಳ್ಕೋಬೇಕು ಅಂತ ಅಂದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ. ಇವಾಗ ಬಂದಿರುವಂತಹ ಕೆಲವೊಂದಷ್ಟು ಮಾಹಿತಿಗಳ ಬಗ್ಗೆ ಜೊತೆಗೆ ಚಿನ್ನ ಮತ್ತು ಬೆಳ್ಳಿ ದರದ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗ್ಬೇಡ. ನಾನು ಹೇಳ್ತಾ ಇದ್ದೆ ನಿಮಗೆ, ಈ ಒಂದು ಕಂಪ್ಲೀಟ್ ವಾರದಲ್ಲಿ ನಮಗೆ ಚಿನ್ನದ ಬೆಲೆ ಕಂಪ್ಲೀಟ್ ಆಗಿ ಕಮ್ಮಿ ಆಗಿತ್ತು. ಸೊ ಕ್ಯಾರಿ ಫಾರ್ವರ್ಡ್ ಆಗ್ಬೋದು, ಆಗದೇನೂ ಇರ್ಬೋದು ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೆ ನಾನು. ಬಟ್ ಇವಾಗ ಮತ್ತೆ ಮುಂದೂಡಿಕೆ ಆಗುವಂತಹ ಲಕ್ಷಣಗಳು ತುಂಬಾ ಜಾಸ್ತಿನೇ ಇದೆ. ಇವತ್ತು ಸಹ ನಮಗೆ ಚಿನ್ನದ ಬೆಲೆ ಇಳಿಕೆ ಆಗಿದೆ. ಸೊ ಇಳಿಕೆ ಆಗಿರುವಂತಹ ಚಿನ್ನ ಮತ್ತು ಬೆಳ್ಳಿ ದರದ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ನೀವು ಮತ್ತೆ ಮತ್ತೆ ಕನ್ಫ್ಯೂಷನ್ ಮಾಡಿಕೊಂಡು ಮಿಸ್ಟೇಕ್ ಮಾಡಿಕೊಂಡು ಕಮೆಂಟಲ್ಲಿ ತಿಳಿಸೋದಕ್ಕಿಂತ ಕರೆಕ್ಟಾಗಿ ಫಸ್ಟ್ ವಿಡಿಯೋನ ನೋಡಿದ್ರೆ ನಿಮ್ಗೆ ಯಾವುದೇ ಡೌಟ್ಸ್ಗಳು ಬರೋದಿಲ್ಲ ಅನ್ನೋ ಉದ್ದೇಶದಿಂದ. ಸೊ ಇವತ್ತೆಂಥ ಮೇಜರ್ ಆಗಿ ತುಂಬ ಏನು ಒಂದು ಜಾಸ್ತಿ ಪ್ರೈಸಲ್ಲಿ ನಮಗೆ ಇಳಿಕೆ ಆಗಿದೆ ಅಂದರೆ ಇಲ್ಲ, ಬರೀ ಮಿನಿಮಲ್ ಪ್ರೈಸಲ್ಲಿ ನಮಗೆ ಇಳಿಕೆ ಆಗಿದೆ. ಸೊ ತುಂಬ zero point one percent one ಪರ್ಸೆಂಟಲ್ಲಿ ಕಮ್ಮಿ ಆಗಿದೆ. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗ್ಬೇಡ. ಸೊ ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಷ್ಟಾಗಿದೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ನಮಗಿವತ್ತು ಒಂದು ಗ್ರಾಮ್ಗೆ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ರೂಪಾಯಿ, ನಿನ್ನೆ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ. ಹತ್ತು ಗ್ರಾಮ್ನ ಚಿನ್ನ ಒಂಬತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು, ನಿನ್ನೆ ಒಂಬತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಐನೂರು. ಕೇವಲ ಒಂದು ರೂಪಾಯಿ ಬೆಲೆ ಕಮ್ಮಿಯಾಗಿದೆ. ಹತ್ತು ಗ್ರಾಮ್ನ ಚಿನ್ನಕ್ಕೆ ಹತ್ತು ರೂಪಾಯಿ ನಮಗೆ ಕಮ್ಮಿಯಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಒಂಬತ್ತು ಸಾವಿರದ ಆರುನೂರ ತೊಂಬತ್ತು, ಹತ್ತು ಗ್ರಾಮ್ನ ಚಿನ್ನ ತೊಂಬತ್ತಾರು ಸಾವಿರದ ಒಂಬೈನೂರು, ನಿನ್ನೆ ತೊಂಬತ್ತೇಳು ಸಾವಿರ. ಇದರಲ್ಲೂ ಸಹ ಒಂದು ರೂಪಾಯಿ ಕಮ್ಮಿಯಾಗಿದೆ. ಹತ್ತು ಗ್ರಾಮ್ಗೆ ಹತ್ತು ರೂಪಾಯಿ ಕಮ್ಮಿಯಾಗುತ್ತೆ. ಹದಿನೆಂಟು ಕ್ಯಾರೆಟ್ ಚಿನ್ನ ಏಳು ಸಾವಿರದ ನಾನೂರ ಇಪ್ಪತ್ತು, ಏಳು ಸಾವಿರದ ನಾನೂರ ಇಪ್ಪತ್ತೊಂದು. ಹತ್ತು ಗ್ರಾಮ್ನ ಚಿನ್ನ ಎಪ್ಪತ್ನಾಲ್ಕು ಸಾವಿರದ ಎರಡುನೂರು, ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಹತ್ತು. ಇದು ಸಹ ಒಂದು ರೂಪಾಯಿ ಕಮ್ಮಿಯಾಗಿದೆ. ಹತ್ತು ಗ್ರಾಮ್ನ ಚಿನ್ನಕ್ಕೆ ಹತ್ತು ರೂಪಾಯಿ ಕಮ್ಮಿಯಾಗಿದೆ. ಸೊ ನಾವು ಲಾಸ್ಟ್ ವೀಕ್ ಕಂಪ್ಯಾರಿಟಿವ್ಲಿ ಕಂಪ್ಲೀಟ್ ಆಗಿ ನಮಗೆ ಎರಡು, I think last ವೀಕಲ್ಲಿ ಎರಡು ಸತಿ ನಮಗೆ ಒಂದೊಂದು ರೂಪಾಯಿ ಅಂತ ಕಮ್ಮಿ ಆಗಿತ್ತು. ಸೊ ನಿನ್ನೆ ನೋಡಿದ್ರೆ ನಮಗೆ ಕಾನ್ಸ್ಟೆಂಟ್ ಆಗಿತ್ತು, ಏನು ಬದಲಾವಣೆಗಳು ಸಹ ಆಗಿರಲಿಲ್ಲ. ಸೊ ಈ ರೀತಿ ಫ್ಲಕ್ಚುಯೇಷನ್ಸ್ಗಳು ಆಗ್ತಾ ಬರ್ತಾ ಇದ್ದಾವೆ. ಸೊ ಬೆಳ್ಳಿ ದರನೂ ಇವತ್ತು ಹತ್ತು ಪೈಸಾ ಕಮ್ಮಿ ಆಗಿದೆ, ನೂರ ಏಳು ರೂಪಾಯಿ ತೊಂಬತ್ತು ಪೈಸಾ ಆಗಿದೆ. ಸೊ ನೂರ ಎಂಟು ರೂಪಾಯಿ ಇತ್ತು, ಹತ್ತು ಪೈಸಾ ಏನಂತ ಮೇಜರ್ ರೋಲ್ ಏನು ಪ್ಲೇ ಮಾಡಲ್ಲ. ಸೊ ನೂರ ಏಳು ರೂಪಾಯಿ ತೊಂಬತ್ತು ಪೈಸಾ ಇವತ್ತು ಒಂದು ಗ್ರಾಮ್ನ ಬೆಳ್ಳಿಯಾಗಿದೆ. ಸೊ ಒಂದು ಕೆ ಜಿಗೆ ಆಲ್ಮೋಸ್ಟ್ ನಿಮಗೆ ಏಳು ಸಾವಿರ ಚಿಲ್ಲರೆ ಬೀಳುತ್ತೆ. ಸೊ ಚಿನ್ನ ಮತ್ತು ಬೆಳ್ಳಿ ಅದರ ಕಾನ್ಸ್ಟೆಂಟ್ ಆಗಿ ಇಳಿಕೆನೂ ಆಗ್ತಾ ಇದೆ ಒಂದು ಕಡೆ, ಏರಿಕೆ ಇಳಿಕೆನೂ ಸಹ ಆಗ್ತಾ ಇದೆ. ಬಟ್ ಏನು ಈ ವಾರದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋದ್ರೆ ಇಳಿಕೆನೇ ಜಾಸ್ತಿ ಪರ್ಸೆಂಟೇಜಲ್ಲಿ ನಮ್ಗೆ ಕಾಣಿಸ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲೂ ಇಳಿಕೆ ಆಗುವಂಥ ಸಾಧ್ಯತೆಗಳಿದೆ. ನಾನು ವಿಡಿಯೋ ಮಾಡ್ತಾ ಇರ್ತೀನಿ ಪ್ರತಿನಿತ್ಯ ನಿಮಗೋಸ್ಕರ. ಜಿ ಎಸ್ ಟಿ ಮೇಕಿಂಗ್ ಮತ್ತು ವೇಸ್ಟೇಜ್ ಇನ್ಕ್ಲೂಡ್ ಆಗಿರೋದಿಲ್ಲ. ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂನ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ನೀವು ಚೆಕ್ ಮಾಡಿಬಿಟ್ಟು ನಂತರ ಚಿನ್ನನ ಅಥವಾ ಬೆಳ್ಳಿನ ಏನು ಖರೀದಿ ಮಾಡಬೇಕು ಅದನ್ನು ನೀವು ಪ್ಲಾನ್ ಮಾಡ್ಕೋಬೋದು. ಸೊ ಇದು ಇವತ್ತಿನ ಚಿನ್ನ ಮತ್ತು ಬೆಳ್ಳಿ ದರದ ಬಗ್ಗೆ ಇನ್ಫಾರ್ಮೇಷನ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗ್ತಾರೋಣ ಮತ್ತೊಂದಷ್ಟು ವಿಡಿಯೋಗಳೊಂದಿಗೆ. ನಮಸ್ತೆ, ನಮಸ್ಕಾರ.